Hi friends, welcome to Karmaguru Infotainment. ಇನಿ ಅಂಕುಲು ಪಿದಾರ್ದನು ಶಿವಣ್ಣನ ಸ್ವರ್ಣ ಮೊಬೈಲ್ಗ್ ಮೊಕುಲ್ ದಾಯ ಗಡಿ ಗಡಿ ಪೋಪೇರ್ ಪಂದೇನ್ವಾರ. ಇನಿತ್ತ ಸ್ಪೆಷಲ್ ದಾದ ಪನ್ನಗ ಈ ವ್ಲಾಗ್ಡ್ ಎಂಕುಲು ಲಾಸ್ಟ್ ಟೈಮ್ ಒಂಜಿ mobile ದೆತ್ತೊಂದಿತ್ತ, ನಿಕ್ಲೆಲ್ಲ ಗೊತ್ತಿಪ್ಪು. ಮೋಟ್ರೋಲ mobile ದೆತ್ತೊನ್ನೇಕ್ ಒಂಜಿ gift ವೋಚರ್ ಕೊರ್ದಿತ್ತೇರು ದೀಪಾವಳಿ ಆಫರ್ ಪಂದ್. ಅವೆಟ್ ಒಂಜಿ gift ತಿಕ್ಕದನಿಗೆ ಶಿವಣ್ಣ ಕಾಲ್ ಮಲ್ತ್ ಪಂದಿತ್ತೇರು. ಸೊ ಇತ್ತೆ ಪಿದಾಡ್ದ ಅಡೆಗ್ ಪಿದಾಡ್ನಾಗ ಯಾನೇನ ಮಲ್ತೆ ಪಂಡ ಇತ್ತೆ gift ಉಂಡು ಪಂದಾಯಿ ಕೂಡ್ಲೆ ಫಸ್ಟಿಗೆ ಯಾನ್ ಅನು ಕಾಲ್ ಮಲ್ತೆ. ದಯಪಂಡ ಆಲೆ mobile ದೆತ್ತೊಂದುನು. ಅಲೆ ಕಾಲ್ ಮಲ್ತಿ ಕೂಡ್ಲೆ ಆಲು ಮಸ್ತ್ ಬಿಸಿ ಉಲ್ಲೆ ಪಂಡೋಲು. ಐಕಿತ್ತೆ ಚುಕ್ಕಿಡಕ್ಕೆ ನೋಡು, ಚುಕ್ಕಿ ಬರ್ಪೋಲು ಉಂದಾಂಡ ಅಲೆನ್ಲೆ ತೊಂಪೋಡು gift ದೆತ್ತೊಂಡ್ರ. ಇತ್ತೆ ದಾದ ಪನ್ನಾಗ ಎಂಕಲ್ನ ವೀಡಿಯೋನು ಫುಲ್ ತೂಲೆ, ಲೈಕ್ ಮಲ್ಪಲೆ, ಅಂಚನೆ ನಿಕ್ಕಲ್ನ ಮಾತಾ ಆಪ್ತೆರೆಗ್ ಶೇರ್ ಮಲ್ಪಲೆ. ಬೊಕ್ಕ ಚಾನೆಲ್ಗೆ ಪೊಸತದ ಬರೋ ಇತ್ತಾರಡ ದಯದಿದ್ ಸಬ್ಸ್ಕ್ರೈಬ್ ಮಲ್ಪಲೆ, ಅವು ಫುಲ್ಲು ಫ್ರೀ. ಅಂಚನೆ ಬರಿಟ್ ಒಂಜಿ ಬೆಲ್ ಐಕಾನ್ ಉಂಡು, ಅವೆಲ್ಲ ಒಂಚೂರು ಪ್ರೆಸ್ ಮಲ್ಪಲೆ, ಎಂಕ್ಲೆ ಒಂಚೂರು ಸಪೋರ್ಟ್ ಮಲ್ತಿಲೆಕ್ಕ ಅಪ್ಪುಂಡು.
ಹಾಯ್, ಇವತ್ತೇನು ನೀವು ವಿಡಿಯೋ ಮಾಡ್ಕೊಂಡೆ ಬರ್ತಿದ್ದೀರಿ?
ಅದಿರಲಿ, ಇದೆಂತ ಮಾಡ್ತಿದ್ದೀಯ ಹೇಳು?
ಇದು ನಾನು ನಿನ್ನೆ ಹೊನ್ನಾವರದಿಂದ ತಂದದ್ದು.
ಸಂಗೀತ ಅಭ್ಯಾಸ ಯಾರಿಗೆ? ಮಾಮಿ ಕಲಿಸೋದು.
ಮಾಮಿಗೆ ಕಲಿಸ್ತಾ ಇದ್ದೆ. ಎಷ್ಟು ಚೆನ್ನಾಗಿದೆ ನೋಡಿ.
ಇದು ಎಂತ ಗೊತ್ತಾ, ನೀನು ಇವತ್ತು ಫ್ರೀ ಇದೆಯಾ ಹೇಳು? ಹ್ಞೂ, ರಜೆ.
ಹಾ, ರಜೆ ಇವತ್ತು ನಂಗೆ.
ಒಂದು ಕೆಲಸ ಮಾಡುವ, ಶಿವಣ್ಣ ಕಾಲ್ ಮಾಡಿದರು, ನಾವು ಮೊನ್ನೆ ಮೋಟ್ರಲ್ಲದ್ದೊಂದು mobile ಪರ್ಚೇಸ್ ಮಾಡಿದ್ವಲ್ಲ, ಅದಕ್ಕೊಂದು gift ಬಂದಿದೆಯಂತೆ.
ಎಂತ? ಹಾ, ಎಂತ ಮ್ಯಾಚ್ ಫಿಕ್ಸಿಂಗ್ ಮಾಡಿದ್ರೆ?
ಮ್ಯಾಚ್ ಫಿಕ್ಸಿಂಗ್ ಎಂತ ಇಲ್ಲ, ಈಗ ಹೊರಡು ನೀನು.
ಎಂತ gift?
Gift ಗೊತ್ತಿಲ್ಲ ಎಂತ ಅಂತೇಳಿ, gift ಬಂದಿದೆ ಅಂತ ಹೇಳಿದರು, ಅದು ಸರ್ಪ್ರೈಸ್ ಅಂತೆ, ಅಲ್ಲಿ ಹೋಗಿ ನೋಡ್ಬೇಕಂತೆ. ಮಾಮಿ ಬರ್ಪಾರ?
ಇಂಚಿ ಬರ್ಪುಜಿ.
ಬರ್ಪುಜಾರ?
ಅಮ್ಮ, ಅಲ್ಲಿ ಒಂದು ನಮ್ಗೇನೋ ಸಿಕ್ಕಿದಂತೆ gift.
ನೀನೆಂತ ಬರ್ತೀಯಾ? ಹ್ಞೂ ಹ್ಞೂ, ಹೊರಡು ಹೊರಡು, ರೆಡಿ ಆಗು.
ನಾನು ಹೊರಡ್ತೇನೆ. ಎಂತ gift ಇರ್ಬೋದು? ಸ್ಕೂಟರ್ ಎಲ್ಲ ಇದ್ರೆ ನಂಗೆ ಅದು.
ಹಾಂ, ಸ್ಕೂಟರ್ ಇದ್ದರೆ ನಿನಗೆ?
ಸ್ಕೂಟರ್ ಇತ್ತ ಅದರಲ್ಲಿ?
ಹಾಂ, ಬೈಕ್ ಇತ್ತಲ್ಲ.
ಹೌದಾ?
ಹಾಂ
ಏನು ಜ್ಯೂಸ್ ಎಲ್ಲ ಸಿಗ್ತದ ಏನ ಅಲ್ಲಿ?
ಜ್ಯೂಸ್ mobile ಅಷ್ಟೇ.
ಅಲ್ಲ, ತೆಗೆದುಕೊಡ್ಬೇಕಲ್ವಾ ಹಾಗೆ.
ಓಕೆ ಓಕೆ, ಬಂದವ್ರಿಗೆ ಜ್ಯೂಸ್ ತೆಗೆಸಿ ಕೊಟ್ರೆ ಮಾಮಿ ಬರ್ತಾರೆ.
ಬಂದವರಿಗೆ ಜ್ಯೂಸ್ ಎಲ್ಲ.
ರೆಡಿ ಆಗಿದೆ.
ಬೈಕ್ ಬತ್ತದು ಕುಲ್ಲುದೇ ಐದು ನಿಮಿಷ ಅಂಡು. ಏ ಬಾ ಮಾರೇದಿ ಹೋಗುವ, ರೆಡಿ ಆದ ಬರ್ನಾಗ.
ಅಷ್ಟೇನು ಹೊತ್ತು ತಗೊಳ್ಳಿಲ್ಲ, ಟೂ ಮಿನಿಟ್ಸ್ ತಗೊಳತ್ತು.
ಹ್ಞೂ ಹ್ಞೂ ಸರಿ.
ಬಾಯ್ ಬಾಯ್, ಮನೆ ನೋಡ್ಕೊಳ್ಳಿ, ನಾನು ಬರೋ ತನಕ.
ಬಾಯ್. ಆಯ್ತು.
ನಮಗೆ ಸ್ಕೂಟರ್ ಸಿಕ್ಕಿದ್ರೆ ನಾವು ಬೈಕ್ ಅಲ್ಲೇ ಇಟ್ಟು ಬರುವ. ಭ್ರಮೆ ಭ್ರಮೆ ಅಂತ ಹೇಳ್ತೀರಾ?
ಭ್ರಮೆ ಎಂತಿಲ್ಲ, ಎಂತ ಉಂಟ ಯಾರಿಗೊತ್ತು, ನೋಡುವ ಹೋಗಿ. ಬೈಯಾಗ ಪೋತುಂಡ ಬಜಗೋಲಿಡ್ ಗೋಲಿ ಬಜೆ ಅಂಡಲ ತಿಂತೊಲಿತ್ತನು. ಶಾಪ್ದೆದುರೆಂಚಲ ಬತ್ತಾಂಡು ನನ ಯಾ ಬೈಕ್ಡ್ ಬತ್ತನು, gift ಲಾರಿಡ್ ಕೊನೋಡಾವ.
ಅಲ್ಲ ಅಶೋಕಣ್ಣ, ಇಲ್ಲಿ ಇಷ್ಟು ಗಾಡಿ ನಿಲ್ಸಿದ್ದಾರೆ, ಯಾವ್ದೋ ಒಂದು ಗಾಡಿ ಅಲ್ಲ ಅಲ್ಲ.
ಹಾ, ಎಲ್ಲಿ
ಏ ಗಾಡಿ ಎಲ್ಲ ಇದ್ದಿರ್ಲಿಕ್ಕಿಲ್ಲ.
ಎಂತ ಹೊರಗಡೆ ನಿಲ್ಸಿದ್ದ? ಹೊರಗಡೆ ಕಸ್ಟಮರ್ ಇದ್ದು ಮಾರೇಜಿ, ಗಾಡಿ ಎಲ್ಲ ಸಿಗ್ಲಿಕ್ಕಿಲ್ಲ. ಬಾ ಒಳಗೋಗಿ ನೋಡು. Shivanna hi hi. Lucky draw ಟ್ಯಾಂಕ್ಲೆ ಗಾಡಿ ಮೀನಿ ದಿಕ್ಕಣ
ಓ ಗಾಡಿಯಾ?
ಅತ್ತೆ ಯಾನ್ ಮೂಲು ಪಿಜಯ್ ತೂ ಒಂದು ಬರ್ತನು ಮಾರ್ರೆ.
ಏನ ಮಾಡೋದು ಪಲ್ಲೆ
ಗಾಡಿ ಗಾಡಿ ಬಂದಿನ್ಯ ಒಲ್ಲ ನಂಬರ್ ಒಂದಿನ ಗಾಡಿ ಇಲ್ಲ ಗಾಡಿ ದಾಲ ಹೆಚ್ಚ ಅಂತದೆ.
ಗಾಡಿ next next month month
Next month okay. Gift ತಿಕ್ಕದಣ್ಣ ಪಂಡರತೆ ದಾದ ತಿಕ್ಕದಣ್ಣ ಮಾರ್ರೆ.
ಮೂಜಿ ಮಿಕ್ಸಿ ಹೋದು ನಮ್ಮನ ಶಾಪ್.
ಇಡೇ ಮೂಜಿ ಮಿಕ್ಸಿ ಬೈದನೆ.
ಮೂಜಿ ಮಿಕ್ಸಿ ಹೋದು
ಇತ್ತ ಎಂಕಲ್ ಒಂಜಿ ಬಾರಿ ಮಲ್ಲ ಸಮಸ್ಯೆ ಉಂಟು.
ಪನ್ಲೆ.
ಯಾನ್ ಚುಕ್ಕಿಡ ಪಂಡನ ಪೋದು ಇಂಚ ಒಂಜಿ gift ತಿಕ್ಕದನ್ನ ಪಂದ್ ಪಂಡಿಗೊಡ್ಲ ಆಲ್ನ ಒಂಜಿ ರಪ್ಪ ಡೈಲಾಗ್ ಇದು ಎಂತದೋ ಮ್ಯಾಚ್ ಫಿಕ್ಸಿಂಗ್ ಇರ್ಬೇಕು ಅಂತ ಪಂಡ ಮೂಜಿ ನಾಲ್ ವ್ಲಾಗ್ ಮಲ್ತದೆ ನಮ್ಮ ಮೂಲು.
ಹಾ ಅಂದ ಹಾ ನಿಜ ಆನ್ಲೈನ್ ಒಂದಿತ್ತು ಯೂಟ್ಯೂಬ್ ಯೂಟ್ಯೂಬ್ ಲೈವ್ ಇತ್ತು, ಲೈವ್ ಇತ್ತದೆ ಡ್ರಾ ಆಗ್ತದೆ.
ಅಂಚ ಆಲ್ ಪನ್ಪುನು. ಹಾ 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 ಲೈ ಹಾ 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 ಇತ್ತ ಎಂಕ್ಲೆ ಮೂಲು ಏತ ಮೂಜಿ ಮಿಕ್ಸಿ ಬೈದನದೆ ನಾನೇ ತಾವು ಬೊಕ ಬೈಕುಲು ಪೂರ.
ಮೂಜಿ ಮಿಕ್ಸಿ ಹೋದು ಬೈಕ್ ಒಂಜಿ ಕುಡ್ಲದ ಒಂಜಿ ಶಾಪ್ ಹೋತ ನಾವು. ಆಕ್ಚುಲಿ ಅಸೋಸಿಯೇಷನ್ ಒಂದು ಲಕ್ಕಿ ಡ್ರಾ ಆಯ್ತಲ್ಲ ಅದಕ್ಕೋಸ್ಕರ ಬೈಕ್ ಕುಡ್ಲದ ಶಾಪ್ ಒಂಜಿ ಹೋತನು ಬೇತೆ ಅವಿತೆ.
ಹಾ ಹ್ಮ್
ಬೊಕ್ಕ ಕೂಡ ಒಂಜಿ ಜನವರಿ ಒಂಜಿ ಡ್ರಾ ಉಂಡು ಒಂದೈತೆ ಮುರಂದ ಮುರಂದ ಕೂಪನ್ಲ.
ಆ ಉನ್ ಅಪಗ ಒಂದು ಒಂದು ಕೂಪನ್ಲ ಅದಾಗ ಪಾಡುವರು ಪಂಡ ಒಂದೇ ಟೇರೆ gift ತಿಕ್ಕಂಡ ಅವು ಕೂಪನ್ಲ ಎಲ್ಲ ಪಾಡುವರು.
ಹಾ ಜನವರಿ gift gift ತಿಕ್ಕನಾಗ್ಲೆಲ್ಲ ಪಾಡುಂಡು, gift ತಿಕ್ಕನ್ನಾಗ್ಲೆಲ್ಲ ಪಾಡುಂಡು.
ಹಾ ಎಲ್ಲ
ಜನವರಿ ಕೂಡ ಒಂಜಿ ಬಂಪರ್ ಡ್ರಾ ಉಂಡು. ಐಟ್ ಕೂಡ ಐನ್ ಬೈಕ್ ಐನ್ ಬೈಕ್ ಬೊಕ್ಕ ನಾಲ್ವತ್ತೈದು ಮಿತ್ತು ಕೂಡ ಗಿಫ್ಟ್ಸ್ ಉಂಟು.
ನಾನು ಎಕಡೆ ಕೇಂದಿತ್ತೆ ಅಪಗ gift ತಗೊಳ್ಳಿಕ್ಕೆ ನಾನು ಬರುದಿಲ್ಲ ಅಂದಾದಿತ್ತನೆ. ಇತ್ತ ಒನಸದ ಟೈಮ್ ಬರ್ತಲ್ಲ. ಏ ಬಾ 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 ಬೇಗ ತೆಗ. ಶಿವಣ್ಣ ಎಂಕಲ್ನ ಗಿಫ್ಟಿನ ವಿಜೇತೆರು ಬತ್ತೇರು.
ಪಲ್ಲೆ
ಚೀಟಿ ತೋರಿಸ್ಲಿಕ್ಕೆ ನಮ್ಮ ಮೇಲೆ ಅಷ್ಟು ವಿಶ್ವಾಸ ಉಂಟು ಶಿವಣ್ಣನಿಗೆ. ಇಂದಿನ ಅದೃಷ್ಟ ಚೀಟಿಯ ವಿಜೇತರು ಅನ್ನಪೂರ್ಣ.
Congratulations madam.
ಒಂಜಿ ಬೋಂಡು
ಸಾಯಿರಾಮ್
ಬಿಡಿತಾ?
ಅದು ಹೊಡೆದು ಹೋಗಿದೆ ಅದಕ್ಕೆ ಜಾಸ್ತಿ. ಈಗ ಟಿಕೆಟ್ ಇದ್ದದ್ದು ನನ್ನ ಹೆಸರಲ್ಲಿ, ಅವಳ ಹೆಸರಲ್ಲಿ?
ಅದು ಅವಳಿಗೆ ಗೊತ್ತು.
ನನ್ನ ಹೆಸರು ಬರ್ದಿದೆ, ನಿನ್ನ ಹೆಸರು ಬರ್ದಿದೆ.
ನನ್ನ ಹೆಸರೇ ಬರ್ದಿದೆ, ನನ್ನ ಹೆಸರು ಬರ್ದಿದೆ.
ಇರ್ಲಿ, ಹೆಸರು ಯಾರ್ದಾದ್ರೂ ಇರ್ಲಿ, ಬಟ್ ಇಷ್ಟು ದೊಡ್ಡ gift ಸಿಕ್ಕಿದೆ, ಪ್ರೆಸ್ಟೀಜ್ ಇದ್ದು ಮಿಕ್ಸಿ ಸಿಕ್ಕಿದೆ.
ಮೊನ್ನೆ ಅಷ್ಟು gift ಸಿಕ್ಕಿದೆ.
ಹೌದು, ಮೊನ್ನೆ ಒಂದು ಅಷ್ಟು ರಾಶಿ ಸಿಕ್ಕಿದೆ. ನಿಮ್ಗೆ ಹೇಗೆ ಫೀಲ್ ಆಗ್ತಿದೆ?
ಆಲ್ರೆಡಿ ರಿಕವರ್ ಆಯ್ತಾ ಅಂತ twelve thousand gifts ಅಲ್ಲಿ.
ಅಫ್ಕೋರ್ಸ್ ಟ್ವೆಲ್ ತೌಸಂಡ್ ಅದ್ರಲ್ಲೇ ರಿಕವರ್ ಆಯ್ತು ಎಲ್ಲ gift.
ಇನ್ನು mobile ತಗೋಬೇಕು ಅನ್ನಿಸ್ತಿದ್ಯಾ ಇಲ್ಲಿ?
ಹಾ, ತಗೋಬೇಕು ಅನಿಸ್ತದೆ, ಆದ್ರೆ ಇವಾಗ ಒಂದುಂಟಲ್ಲ ಸಾಕು.
ಶಿವಣ್ಣ ಕಡೆ ಮೂಜಿ gift ಬೈದನ್ ಬಂದಿತ್ತೇರತೆ. ಐಟ್ ಒಂದು ರಡ್ಡ್ gift ಕೊನೇನ ಅಕುಲು ಆಲ್ರೆಡಿ ಕೋಡೆ ಬತ್ತು ಕೊನೋದಿತ್ತೇರು. ಅಕುಲು ಒಂದೆತ್ತ ವಿಡಿಯೋ ಕ್ಲಿಪ್ಸ್ ನಿತ್ತೆ ನಿಕ್ಲೆಗ್ ತೋಜಾಯಿನಿ. ಒಂಜಿ ಸೂಪರ್ ಐನ್ಯ ಮಿಕ್ಸಿ gift ತಿಕ್ಕದುಂಡು.
Prestige the unboxing the video ಮಲ್ಪುಜಿ. ದಯಬಂಡ ಮಿಕ್ಸಿ ಮಾತೆರೆ ಗೊತ್ತಿಪ್ಪುಂಡು ಎಂಚೊಂಡು ದಾನೆ ಅಂತ. ಶಿವಣ್ಣನ ಶಾಪ್ ಬಲ್ಲೆ. ದಯಬಂಡ ಎಂಕ್ಲೆಗಿತ್ತ ಈತ್ gift ತಿಕ್ಕಡ್, ನಿಕ್ಲೆಗ್ ನನಾತ ತಿಕ್ಕಾಡು, ಪರ್ಚೇಸ್ ಮಲ್ಪುಲೆ. ಅಂಚನೆ ಮೂಲು mobile ಮಾತಾ ಬ್ರ್ಯಾಂಡ್ದ ಉಂಡು. ಒಂದೆರಡು ದುಂಬುಲ ವಿಡಿಯೋ ಪಂತ ಎಂಕುಲು ಮಸ್ತ್ ಬ್ರ್ಯಾಂಡ್ದ ಪೂರ mobile ಉಂಡು, ಲೋನ್ ಫೆಸಿಲಿಟಿ ಉಂಡು, ಇಂಚ ಮಾತಲ ಉಂಡು ಒಂದು ಪಂತ. ಲೊಕೇಶನ್ ಒಂದೆರಡು ದುಂಬು ನಿಕ್ಲೆ ಪಂತನ ಗೊತ್ತುಂಡು, ಬಜಗೊಳ್ಳಿಡೆ ಲೊಕೇಶನ್. ಬಲ್ಲೆ, ಪರ್ಚೇಸ್ ಮಲ್ಪುಲೆ, ಮಸ್ತ್ ರಾಶಿ ರಾಶಿ gift ಎಲ್ಲ ಅನ್ಕೊನೊಲೆ.
ನಾನು ಎಲ್ಲರೂ ಕಾಯ್ತಾ ನಿಂತಿದ್ದಾರೆ ಮನೆಯಲ್ಲಿ ಅನ್ಕೊಂಡ್ರೆ ಯಾರೂ ಇಲ್ಲ ಮನೆ ಹೊರಗೆ. ನೋಡುವ, ಹೋಗಿ ನಾನು ತೋರಿಸ್ತೇನೆ. ಬಾಬಾ, ನಿಮಗೆ ಮಿಕ್ಸಿ ಸಿಕ್ಕಿತು ಅಲ್ಲ? ಮಿಕ್ಸಿ, ಸ್ಕೂಟರ್ ಎಲ್ಲ ನಾಡ್ದಂತೆ. ನಮಗೆ ಸ್ಕೂಟರ್, ಬೈಕ್ ಸಿಗ್ಬೋದು. ನೋಸ್ ಆಹ್, ನಂದು ಕೂದಲೆಲ್ಲ ಹಾಳಾಗ್ತದೆ. ಕ್ಯೂರಿಯಾಸಿಟಿ ತಡಿಲಿಕ್ಕಾಗದೆ ಓಪನ್ ಮಾಡ್ತಿದ್ದಾರೆ. ಓಪನ್. ಒಳಗೆ ಮಿಕ್ಸಿ ಉಂಟಾ ಅಥವಾ ಅಮ್ಮನಿಗೆ ಪ್ರ್ಯಾಂಕ್ ಮಾಡ್ತಿದ್ದೇವಾ ಅಂತ ಅಮ್ಮ ನೋಡಿದ್ದೆ.
ಹೌದಲ್ವಾ ಅಂತ.
ಹತ್ತು ರೂಪಾಯಿದು ಹ್ಯಾಂಗ್ you ice cream. ಬಾಬಾ, ನಿಮಗೆ, ಮಾಮಿಗೆ ಒಂದು. This is for you. ಮಾಮಿಗೆ ಒಂದು ಇಡಬೇಕು. Cheers. Gift ಬಂದದ್ದು.
ನೋಡ್ತೇನೆ ನಾನು, ಮಿಕ್ಸಿ ನೋಡ್ತೇನೆ.
ನೀವು ನೋಡಿ, ನೀವು ನೋಡಿ, ಚಂದ ಉಂಟಾ ಹೀಗೆ? ಸೂಪರ್ ಅಂತ.
ಒಂಜಿ ಸೂಪರ್ ಐನಂಚಿನ ಮಿಕ್ಸಿ gift ವೋಚರ್ ತಿಕ್ಕದಂಡು. ಇಲ್ಲ ಕನತ್ತಾಂಡ್ ರಡ್ ರಡ್ ಮುಜು ಮುಜ್ಜನ ಅನ್ಬಾಕ್ಸ್ ಲ ಮಲ್ತಾಂಡ್. ಇತ್ತೆ ವಿಷಯದಾದ ಪನ್ನಾಗ ಎಂಕಲ್ನ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ್ ಪಂದೆನ್ನುವ. ಇಷ್ಟ ಆದಿತ್ತಂಡ ದಯದೀದ್ ಲೈಕ್ ಮಲ್ಪುಲೆ, ನಿಗಲ ಮಾತಾ ಆಪ್ತೇರೆಗ್ ಶೇರ್ ಮಲ್ಪುಲೆ, ಅಂಚನೆ ಎಂಕಲ್ನ ಚಾನೆಲ್ ಸಬ್ಸ್ಕ್ರೈಬ್ ಮಲ್ಪುಲೆ. ಎಂಕಲ್ನ ಮಾತಾ ಅಪ್ಡೇಟ್ಲೆಗ್ ಬರಿಟಿತ್ತನ ಬೆಲ್ ಐಕಾನ್ ಪ್ರೆಸ್ ಮಲ್ಪುಲೆ. ನಾನೊಂಜಿ ಎಡ್ಡೆ ವಿಡಿಯೋ ದೊಟ್ಟುಗು ನನ್ನ ರತಿಕ. Thank you for watching, bye.